ಬೇಲೂರಿನ ವಿದ್ಯಾವಿಕಾಸ ಶಾಲೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬವನ್ನು ಭಕ್ತಿಪೂರ್ಣವಾಗಿ ಹಾಗೂ ಅದ್ದೂರಿಯಾಗಿ ಆಚರಿಸಲಾಯಿತು. ಶಾಲೆಯ ವಿದ್ಯಾರ್ಥಿಗಳು ಶ್ರೀಕೃಷ್ಣ ಹಾಗೂ ರಾಧೆಯ ವೇಷಭೂಷಣ ತೊಟ್ಟು ಹಬ್ಬದ ಸಡಗರಕ್ಕೆ ಹೊಸ ಚೈತನ್ಯ ತುಂಬಿದರು. ಬಣ್ಣ ಬಣ್ಣದ ವೇಷಗಳಲ್ಲಿ ಕಂಗೊಳಿಸಿ ನಂದ ಗೋಕುಲ ಸಂಭ್ರಮವನ್ನು ನೆನಪಿಸಿದರು. ಕೆಲವರು ಕೃಷ್ಣನ ಮುದ್ದು ಬಾಲ್ಯದ ಹತ್ತಿರದ ಘಟನೆಗಳನ್ನು ನಾಟಕ ರೂಪದಲ್ಲಿ ಪ್ರದರ್ಶಿಸಿ ಪ್ರೇಕ್ಷಕರ ಮನವನ್ನ ಸೆಳೆದರು. ಪೋಷಕರು ಮಕ್ಕಳನ್ನ ಉದ್ದೇಶಿಸಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಪ್ರಾಂಶುಪಾಲರು ಹಾಗೂ ಶಿಕ್ಷಕರು ಮಕ್ಕಳನ್ನ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಸಿದ್ಧಪಡಿಸುವಲ್ಲಿ ಶ್ರಮ ವಹಿಸಿದ್ರು. ವಿದ್ಯಾವಿಕಾಸ ಶಾಲೆಯ ಸಂಸ್ಥಾಪಕರಾದ ಬಿಎಂ ರಂಗನಾಥ್ ಮಾತನಾಡಿ, ಮಕ್ಕಳಲ್ಲಿ ಭಕ್ತಿಭಾವ ಬೆಳೆಸಿ ಹಿರಿಯರ ಮೇಲಿನ ಶ್ರದ್ಧೆ ಹಾಗೂ ಸಂಸ್ಕೃತಿಯ ಅರಿವು ಮೂಡಿಸುವುದೇ ಇಂತಹ ಕಾರ್ಯಕ್ರಮಗಳ ಮುಖ್ಯ ಉದ್ದೇಶ. ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ಎಲ್ಲರೂ ಕೃಷ್ಣ ರಾಧೆಯ ವೇಷ ತೊಟ್ಟು ಸಂತಸದಿಂದ ಪಾಲ್ಗೊಂಡಿರುವುದು ನಮ್ಮ ಶಾಲೆಯ ಹೆಮ್ಮೆ ಅಂತ ತಿಳಿಸಿದರು.
ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಏನು ಅಂದರೆ, ಮಕ್ಕಳಲ್ಲಿ ಭಕ್ತಿ ಭಾವ ಮೂಡಬೇಕು. ಎಲ್ಲ ಧರ್ಮದವ್ರನ್ನೂ ಒಪ್ಪುವಂಥ ಶ್ರೀಕೃಷ್ಣನ ಅವತಾರಗಳು ಹಾಗೂ ಅವನ ಸಂದೇಶ ನಮ್ಮ ಜೀವನದಲ್ಲಿ ಕೃಷ್ಣನ ಸಂದೇಶವನ್ನು ಅಳವಡಿಸ್ಕೊಂಡಿದ್ರೆ ಅವರು ಯಶಸ್ವಿಯಾಗಿರ್ತಾರೆ. ಮಕ್ಕಳು ಗುರು ಹಿರಿಯರಲ್ಲಿ ಭಕ್ತಿ, ಶ್ರದ್ಧೆ ಮತ್ತು ನಂಬಿಕೆ, ದೇವರಲ್ಲಿ ಭಕ್ತಿ, ಇದನ್ನೆಲ್ಲ ಮೂಡಿಸುವ ಉದ್ದೇಶದಿಂದ ಈ ಜನ್ಮಾಷ್ಟಮಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೇವೆ. ಈ ಮಕ್ಕಳಾಗಿದ್ದಾಗಲೇ ಅವರು ದೇವರಲ್ಲಿ ಭಕ್ತಿ ಭಾವದಿಂದ ಮತ್ತು ಗುರುವಿರಲ್ಲಿ ಶ್ರದ್ಧೆಯನ್ನು ಮೂಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮಗಳನ್ನ ಹಮ್ಮಿಕೊಡ್ತಾ ಇದ್ದೀವಿ. ವಿದ್ಯಾವಿಕಾಸ್ ಶಾಲೆಯಲ್ಲಿ ಎಲ್ಲ ಧರ್ಮದ ಮಕ್ಕಳು ಸಹ ಅವರು ಕೃಷ್ಣ ರಾಧೆಯ ವೇಷಭೂಷಣವನ್ನು ತೊಟ್ಟು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡುವ ಮುಖಾಂತರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮವನ್ನು ಆಯೋಜಿಸಿದಂಥ ನಮ್ಮ ಪ್ರಾಂಶುಪಾಲರು, ಶಿಕ್ಷಕವೃಂದದವರು ತುಂಬ ಶ್ರಮಪಟ್ಟು ಎಲ್ಲ ನಿರ್ವಹಿಸಿದ್ದಾರೆ. ಇವರೆಲ್ಲರಿಗೂ ಸಹ ಧನ್ಯವಾದಗಳನ್ನ ತಿಳಿಸ್ತಾ, ಹಾಗೆಯೇ ಏನು ಕೃಷ್ಣ ಮತ್ತು ರಾಧೆಯರ ವೇಷಭೂಷಣವನ್ನು ತೊಡಿಸಿ ಕಳಿಸಿದ್ದಾರೆ ಅವರ ಪೋಷಕರವೃಂದದವರು, ಅವರಿಗೂ ಸಹ ಈ ಸಂದರ್ಭದಲ್ಲಿ ವಂದನೆಗಳನ್ನ ಸಲ್ಲಿಸ್ತಾರೆ. ನಮ್ಮ ಶಾಲೆಯಲ್ಲಿ ಎಲ್ಲ ಧರ್ಮದ ಮಕ್ಕಳು ಸಹ ಇದ್ದು ಎಲ್ಲರೂ ಸಹ ಕೃಷ್ಣ ಮತ್ತು ರಾಧೆಯ ವೇಷಭೂಷಣವನ್ನು ತೊಟ್ಟು ನಮ್ಮ ಒಂದು ಮೊಸರು ಕುಡಿಕೆಯನ್ನು ಒಡೆಯುವ, ಸಾಂಕೇತಿಕವಾಗಿ ಒಡೆಯುವ ಮುಖಾಂತರ ಮಕ್ಕಳಿಗೆಲ್ಲ ಸಿಹಿ ಹಂಚಿ ಸಂಭ್ರಮಿಸಲಾಗುತ್ತದೆ.
ವರದಿ ಗಣೇಶ್, ಬೇಲೂರು.